ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಕೈ ಕಾಲುಗಳನ್ನು ಟ್ಯಾನನ್ನು ಯಾವ ರೀತಿ ಹೋಗ್ಲಾಡಿಸ್ಕೊಳ್ಳೋದು, ಕೆಲವೊಂದು ಮನೆ ಮದ್ದನ್ನು ಬಳಸ್ಬಿಟ್ಟು ನಮ್ಮ ಕೈ ಕಾಲು ಅಂದರೆ ನಾವು ಫೇಸ್ಗೆ ಜಾಸ್ತಿ ಒತ್ತು ಕೊಡ್ತಿರ್ತೀವಿ, ಅಂದರೆ ಬಿಸಿಲಿಗೆ ಅಡ್ಡಾಡ್ತಿರ್ತೀವಲ್ವ, ಸೊ ನಮ್ಮ ಕೈ ಕಾಲು ಎಲ್ಲ ಕಪ್ಪಾಗಿರುತ್ತದೆ, ಅದನ್ನೇ ನಾವು ಟ್ಯಾನ್ ಅಂತೇಳಿ ಕರಿತೀವಲ್ವ, ಅದನ್ನು ಯಾವ ರೀತಿ ಹೋಗ್ಲಾಡಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕೆಲವೊಂದು ಮನೆ ಮದ್ದನ್ನು ಬಳಸ್ಬಿಟ್ಟು, ಮನೆ ಮದ್ದಂದ್ರೇನು, ಮನೆಯಲ್ಲೇ ಸಿಗ್ತಕ್ಕಂಥ ಕೆಲವು ಪದಾರ್ಥಗಳನ್ನು ಬಳಸ್ಬಿಟ್ಟು ನಾವು ಯಾವ ರೀತಿ ಆ ಟ್ಯಾನನ್ನು ರಿಮೂವ್ ಮಾಡ್ಕೋಬೋದು ಅಥವಾ ಪರ್ಮನೆಂಟಾಗಿ ಯಾವ ರೀತಿ ಇದು ರಿಮೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ನಾವು ಇಲ್ಲಿ ಪಾರ್ಲರ್ ಇದೆ, ಬೇರೆ ಬೇರೆ ಕ್ರೀಮ್ ಎಲ್ಲ ಸಿಗುತ್ತೆ, ಬಟ್ ಕೆಲವೊಬ್ಬರಿಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಮತ್ತು ಕೆಲವೊಬ್ಬರು ಬಿಡು ಕೈ ಕಾಲಿಗೆಲ್ಲ ಏನು ಹೊರಗಡೆ ಅಷ್ಟೊಂದು ಕಾಸ್ಟ್ಲಿ ತಂದುಬಿಟ್ಟು ಮಾಡೋದು ಅಂತೇಳಿ ಸ್ವಲ್ಪ ಇದು ನೆಗ್ಲೆಕ್ಟ್ ಮಾಡ್ತಿರ್ತೀವಿ. ಬಟ್ ಮನೆಯಲ್ಲೇ ಸಿಗೋದು ಅಂತಂದರೆ ಸ್ವಲ್ಪ ಟೈಮ್ ಸಿಕ್ಕಾಗೆಲ್ಲ ನಾವು ಅದನ್ನು ಹಚ್ಕೊಂಡು ವಾಶ್ ಮಾಡಿಕೊಂಡ್ರೆ ತುಂಬ ನಮ್ಮ ಸ್ಕಿನ್ನು ಮತ್ತು ಫೇಸ್ ಥರನೇ ನಮ್ಮ ಕೈ ಕಾಲು ಕೂಡ ಪಳ ಪಳ ಚೆನ್ನಾಗಿ ಹೊಳೆಯುತ್ತೆ ಮತ್ತು ವೈಟಾಗುತ್ತೆ. ಸೊ ನೋಡೋಣ ಬನ್ನಿ ಯಾವ ರೀತಿ ಯಾವ ಮನೆ ಮದ್ದುಗಳನ್ನು ಅಥವಾ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿಬಿಟ್ಟು ಯಾವ ರೀತಿ ಕೈ ಕಾಲುಗಳ ಟ್ಯಾನನ್ನು ನಾವು ರಿಮೂವ್ ಮಾಡ್ಬೋದು ಅಥವಾ ಪರ್ಮನೆಂಟಾಗಿ ತೆಗೆದಾಕ್ಬಿಟ್ಟು ವೈಟಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇನ್ನೊಂದು, ಯಾರೆಲ್ಲ Nandaadeepa ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ನೀವು ಬೆಲ್ ಬಟನ್ ಒತ್ತೋದ್ರಿಂದ ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವು ನಮ್ಮ ವಿಡಿಯೋನ ನೀವು ಮಿಸ್ ಮಾಡದೆ ಎಲ್ಲ ವಿಡಿಯೋನು ನೋಡ್ಬೋದು. ಬನ್ನಿ ನೋಡೋಣ.
ನೋಡಿ, ನಾನು ಇಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಈ ಬೌಲ್ಗೆ ನಾನು ಒಂದು ಸ್ಪೂನಷ್ಟು ಅರಿಶಿನ ತಗೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಸ್ವಲ್ಪ ಜಾಸ್ತಿ ಕೈ ಕಾಲಿಗೆಲ್ಲ, ಕಾಲು ಕೂಡ ಅಪ್ಲೈ ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ತಗೋಬೋದು. ಇಲ್ಲಿ ನಾನು ಒಂದು ಸ್ಪೂನು ಅರಿಶಿನಾಗೆ ನಾನು ಇಲ್ಲಿ ಮೊಸರು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಪದಾರ್ಥ ಬಂದ್ಬಿಟ್ಟು ಮೊಸರು ಹಾಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ಜಾಸ್ತಿ ತಗೋಬೇಕು. ನಾನು ಒಂದು ಸ್ಪೂನು ಅರಿಶಿನಾಗೆ 2 ಸ್ಪೂನಷ್ಟು ಮೊಸರು ತಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಅದಕ್ಕೆ ಬರಬೇಕು. ಎರಡು ಪದಾರ್ಥಗಳನ್ನು ಮಾತ್ರ ನಾನು ಇಲ್ಲಿ ಯೂಸ್ ಮಾಡಿರೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನ್ಯಾಚುರಲ್ ಕೂಡ ಹೌದು, ಮತ್ತು 100% ನಿಮಗೆ ಒಂದು ಸಾರಿ ಹಚ್ಚಿದ್ರೆ ಸಾಕು, ನೀವು ರಿಸಲ್ಟ್ ಸಿಗುತ್ತೆ. ಬಟ್ ತುಂಬ ಅಂದರೆ ತುಂಬ ಗ್ಲೋ ಆ್ಯಂಡ್ ವೈಟಾಗಿ ಕಾಣಬೇಕಂತಂದ್ರೆ ನೀವು ಪ್ರತಿದಿನ ಹಚ್ಚಿದ್ರು ಕೂಡ ತುಂಬ ಒಳ್ಳೆಯದು, ಏನು ಸೈಡ್ ಎಫೆಕ್ಟ್ಸ್ ಅಂತ ಆಗೋದೇ ಇಲ್ಲ. ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ಹಚ್ಕೊಂಡು ನಿಮಗೆ ಡಿಫ್ರೆನ್ಸ್ ತೋರಿಸಿದ್ದೀನಿ. ಒಂದು ಕೈಗೆ ಹಚ್ಬಿಟ್ಟು ಅದನ್ನು ವಾಶ್ ಮಾಡಿಕೊಂಡು ತೋರಿಸಿದ್ದೀನಿ. ಸೊ ಏನಕ್ಕಂತಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಕೈಗಳು, ಕಾಲುಗಳು ಮತ್ತು ಮುಖ ಕೂಡ ಟ್ಯಾನ್ ಆಗುತ್ತೆ. ಸೊ ನಾನಿಲ್ಲಿ ಕೈಗಳು ಜಾಸ್ತಿ ಬಿಸಿಲಿಗೆ ಇದಾಗೋದ್ರಿಂದ ನಮಗೆ ಟ್ಯಾನ್ ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೇರ್ ಮಾಡ್ಕೊಂಡಿಲ್ಲ ಅಂದರೆ ತುಂಬ ಅಂದರೆ ತುಂಬ ಮುಖಕ್ಕೂ ಮತ್ತು ಕೈಗೆ ಡಿಫ್ರೆನ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ನಾವು ಈ ಥರ ಪದಾರ್ಥಗಳನ್ನ ಮನೇಲಿ ಬೇಸಿಗೆ ಮತ್ತು ಮೊಸರು ತಗೊಂಡಿರ್ತೀವಿ, ಮನೆಯಲ್ಲಿ ಅರಿಶಿನ ಅಂತ ಇದಿರುತ್ತೆ. ನಾನು ಗೋಪುರಂ ಅರಿಶಿನ ಯೂಸ್ ಮಾಡಿದ್ದೀನಿ. ನೀವು ನಿಮಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಆ ಅರಿಶಿನ ತಗೋಬೋದು. ನೋಡಿ, ಅದಕ್ಕೆ ಬರಬೇಕು. ಅದನ್ನು ನಾನು ಅಪ್ಲೈ ಮಾಡಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಇಷ್ಟಕ್ಕೆ ಬಂದರೆ ಸಾಕು. ನೋಡಿ, ನೆಕ್ಸ್ಟು ನಾನು ನಾನು ಹಚ್ಕೊಳ್ತಾ ಇದ್ದೀನಿ ನೋಡಿ. ಫಸ್ಟ್ ಬಂದ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತಗೋಬೇಕು. ನೋಡಿ, ಆ ಥರ ಕರ್ಚೀಫ್ ಅಥವಾ ಕಾಟನ್ ಬಟ್ಟೆ ತಗೊಂಡ್ರು ಓಕೆನೆ. ನಾನು ತಗೊಂಡಿರೋ ಥರ ಕರ್ಚೀಫೇ ಬೇಕಂತ ಏನೂ ಇಲ್ಲ. ಆ ಥರ ತಗೊಂಡು ಉಗುರು ಬೆಚ್ಚಿನ ನೀರಿನಲ್ಲಿ ಅದನ್ನು ಒದ್ದೆ ಮಾಡಿಬಿಟ್ಟು ನಾವು ಕೈ ಕಾಲು ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಒಳ್ಳೆಯದು. ಕಾಲು ಮತ್ತು ಕೈಗಳಿಗೆ ಯೂಸ್ ಮಾಡೋದ್ರಿಂದ ನಮ್ಮ ಮುಖ ಮತ್ತು ಕೈ ಕಾಲುಗಳು ಸೇಮ್ ಕಲರ್ ಆಗುತ್ತೆ. ನೋಡಿ, ಆ ಥರ ಆ ಬಟ್ಟೆಯಿಂದ ಆ ಥರ ಉಜ್ಕೋಬೇಕು. ಆ ನೀರನ್ನು ಹಿಂಡ್ಬಿಟ್ಟು ಸ್ವಲ್ಪ ಲೈಟಾಗಿ ಹಿಂಡ್ಬಿಟ್ಟು ಆ ಥರ ಒದ್ದೆ ಮಾಡಿಕೊಂಡು ಅದರಿಂದ ಉಜ್ಜಬೇಕು. ಅಂದರೆ ನಮ್ಮ ಕೈ ಮೇಲೆಲ್ಲ ಡಸ್ಟ್ ಎಲ್ಲ ಹೋಗುತ್ತೆ. ನಿಮಗೆ ಬೇಕಂದ್ರೆ ಅದ್ರ ಜೊತೆಗೆ ಸ್ವಲ್ಪ ಒಂದೆರಡು ಕಾಳಷ್ಟು ಅರಳು ಉಪ್ಪು ಕೂಡ ಹಾಕೋಬೋದು. ನೋಡಿ, ಆ ಥರ ಡಸ್ಟ್ ಗಿಸ್ಟ್ ಅಂದರೆ ಯಾವುದೇ ಪ್ಯಾಕನ್ನು ಅಪ್ಲೈ ಮಾಡಿದಾಗ ವಾಶ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಅದು ಹಸಿ ಹಸಿಯಾಗಿರ್ಬಾರ್ದು ಫ್ರೆಂಡ್ಸ್, ನೀಟಾಗಿ ಒಣಗೋ ಥರ ಒರೆಸ್ಬೇಕು. ಒಂದು ಒಣ ಟವಲ್ ತಗೊಂಡು ಅಥವಾ ಬಟ್ಟೆ ತಗೊಂಡು ಆ ಥರ ಒರೆಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ನಾನು ಎರಡು ಕೈನ ಡಿಫ್ರೆನ್ಸ್ ಕೂಡ ತೋರಿಸ್ತಾ ಇದ್ದೀನಿ ವಾಶ್ ಮಾಡ್ಕೊಂಡಾಗ. ನೋಡಿ, ಈ ಕೈ ಡಿಫ್ರೆನ್ಸ್ ನೋಡಿ, ಆ ಕೈ ಡಿಫ್ರೆನ್ಸ್ ನೋಡಿ. ಈಗ ನಾನು ಪ್ಯಾಕನ್ನು ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಪ್ಯಾಕ್ ರೆಡಿಯಾಗಿರ್ತಕ್ಕಂಥ ಪ್ಯಾಕ್ನ ನಾನು ಇವಾಗ ಅಪ್ಲೈ ಮಾಡ್ತೀನಿ. ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಡೈಲಿ ಯೂಸ್ ಮಾಡೋದ್ರಿಂದ. ಅಂದರೆ ಒಂದು 15 ಡೇಸಲ್ಲಿ ಒಂದು 10 ಡೇಸ್ ನೀವು ಯೂಸ್ ಮಾಡಿದ್ರೆ ಸಾಕು, ತುಂಬ ತುಂಬ ವೈಟ್ ಆಗುತ್ತೆ. ನೋಡಿ, ಕೈ ಒಂದೇ ಕಡೆ ನಾವು ಎಲ್ಲಿ ಟ್ಯಾನ್ ಆಗಿರುತ್ತೆ ಅಲ್ಲಿ ಮಾತ್ರ ಹಚ್ಚಬಾರ್ದು. ಯಾಕಂದರೆ ಆ ಥರ ಹಚ್ಬಿಟ್ಟು ಅಲ್ಲಿ ವೈಟಾಗಿ ಕಾಣಿಸ್ಬಿಡುತ್ತೆ ಜಾಸ್ತಿ, ಮತ್ತು ಇನ್ನೂ ಅರ್ಧ ಭಾಗ ಬಂದ್ಬಿಟ್ಟು ನಾರ್ಮಲ್ ವೈಟಾಗಿ ಕಾಣಿಸುತ್ತೆ. ಸೊ ನಾವು ಅದರಿಂದ ಫುಲ್ ಕೈ ಫುಲ್ಲು ಅವ್ರ ಫುಲ್ಲು ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಹಚ್ಬಿಟ್ಟು ಆ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೆಳಗಡೆ ಕೈ ಮತ್ತು ಮೇಲ್ಭಾಗದಲ್ಲಿ ಕೂಡ ವೈಟಾಗಿ ಕಾಣಿಸುತ್ತೆ. ನೋಡಿ, ಆ ಥರ ಹಚ್ಕೊಳ್ಳು. ಮತ್ತು ನೋಡಿ, ಹಿಂದ್ಗಡೆ ಭಾಗದಲ್ಲಿ ಆ ಕಡೆ ಕೈಯೆಲ್ಲ ಕೂಡ ಆ ಥರ ಬೆರಳ ಮೇಲೆ ಎಲ್ಲ ಹಚ್ಕೊಳ್ಬೇಕು. ಹಚ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಮತ್ತು ಸೇಮ್ ಕಲರ್ ಕಾಣಿಸುತ್ತೆ. ಯಾವುದೇ ಪ್ಯಾಕ್ ಆಗಲಿ ನೀಟಾಗಿ ಅಪ್ಲೈ ಮಾಡೋದ್ರಿಂದ ನಾವು ಯಾವ್ಯಾವ ಕೈ ಭಾಗದಲ್ಲಾಯಿತು, ಕಾಲು ಭಾಗದಲ್ಲಾಯಿತು ಅಥವಾ ಫೇಸಿಗೆ ಕೂಡ ಅಪ್ಲೈ ಮಾಡೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಇದನ್ನು ಹಚ್ಚೋದ್ರಿಂದ ಕೂಡ ಫೇಸ್ ಕೂಡ ತುಂಬ ತುಂಬ ಗ್ಲೋ ಕೊಡುತ್ತೆ ಮತ್ತು ಯಾವುದೇ ಪಿಂಪಲ್ ಮಾರ್ಕ್ ಕೂಡ ಹೋಗೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಅರಿಶಿನ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ವೈಟ್ ಆಗೋದಕ್ಕೆ ಒಂದು ಕೆಲಸ ಮಾಡುತ್ತೆ. ಮತ್ತು ಮೊಸರು ಬಂದುಬಿಟ್ಟು ಇಲ್ಲಿ ನಮ್ಮ ಕೈ ಮೇಲಾಯಿತು, ಮುಖದ ಮೇಲಾಯಿತು, ಕಾಲ ಮೇಲಾಯಿತು, ಅದ್ರ ಮೇಲೆ ಡಸ್ಟು ಧೂಳು ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಈ ಮೊಸರು. ಸೊ ಹಂಗಾಗಿ ಹಚ್ಚೋದು ಎರಡು ಪ್ಯಾಕನ್ನು ಮುಖಕ್ಕೆ ಕೂಡ ಅಪ್ಲೈ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ದಿನಗಳ ಕಾಲ ಇದನ್ನು ಕೂಡ ಮುಖಕ್ಕೆ ಅಪ್ಲೈ ಮಾಡಿದ್ದೀನಿ. ಬಟ್ ಯಾವ ಥರ ಅಪ್ಲೈ ಮಾಡ್ಕೊಳ್ತಿದ್ದೆ ಅಂದರೆ ನೈಟ್ ಹಚ್ಬಿಟ್ಟು ಬೆಳಗ್ಗೆ ವಾಶ್ ಮಾಡ್ತಿದ್ದೆ ನಾನು. ಸೊ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಿತ್ತು, ಯಾವುದೇ ಪಿಂಪಲ್ ಕೂಡ ಆಗ್ತಿರ್ಲಿಲ್ಲ. ಒಂದು ವೇಳೆ ಒಂದು ಪಿಂಪಲ್ ಆಯ್ತು ಅಂದ್ರೂ ಕೂಡ ಅದ್ರ ಮಾರ್ಕ್ ಕೂಡ ಇರ್ತಿರ್ಲಿಲ್ಲ. ಕ್ರಮೇಣ ಅಂದರೆ ಒಂದೇ ದಿನಕ್ಕೆ ಆ ಮುಖಕ್ಕೆ ಹಚ್ಚಿದಾಗ ಪಿಂಪಲ್ ಮಾರ್ಕ್ ಆಗಲಿ ಒಂದೇ ದಿನಕ್ಕೆ ಹೋಗಲ್ಲ, ಒಂದು ವಾರ ಆ ಥರ ಆದಮೇಲೆ ಹೋಗುತ್ತೆ. ಬಟ್ ಕೈಗೆ ಹಚ್ಚೋದ್ರಿಂದ ಕಲರ್ ಬಂದುಬಿಟ್ಟು ಒಂದು ಗಂಟೆಯಲ್ಲೇ ನಿಮಗೆ ರಿಸಲ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ಒಂದು 30ರಿಂದ 40 ನಿಮಿಷವರೆಗೂ ಒಣಗೋದಕ್ಕೆ ಬಿಡಬೇಕು. ಈಗ ಹಚ್ಚಿದ್ದೀನಿ ನೋಡಿ, ನಾನು ಒಣಗೋದಕ್ಕೆ ಬಿಡ್ತೀನಿ ಸ್ವಲ್ಪ. ನೋಡಿ, ಇವಾಗ ಒಣಗಿದೆ ನೋಡಿ. ಹಚ್ಬೇಕಾದ್ರೆ ಯಾವ ಥರ ಕಾಣಿಸುತ್ತೆ, ಒಣಗಿದ ಮೇಲೆ ನೋಡಿ ನೋಡಿ ಡಿಫ್ರೆನ್ಸ್ ನೋಡಿ. ನಾನು ಕೈಯಿಂದ ಮುಟ್ಕೊಳ್ತಾ ಇದ್ದೀನಿ ನೋಡಿ, ನೋಡಿ ಕಾಣಿಸ್ತಿದೆ ನೋಡಿ, ಉದುರ್ತಾ ಇದೆ ನೋಡಿ ಒಣಗಿದ ಮೇಲೆ ಅರಿಶಿಣ.
ಆ ಥರ ಒಣಗೋದಕ್ಕೆ ಬಿಡಬೇಕು. ಬಿಟ್ಟಾದ್ಮೇಲೆ ನೋಡಿ ಅಲ್ಲಿ ನೀರು ತಗೊಂಡು ಹಾಗೆ ಒಂದೇ ಸರಿ ವಾಶ್ ಮಾಡ್ಬೋದು ಫ್ರೆಂಡ್ಸ್. ಸ್ವಲ್ಪ ನೀರನ್ನ ನಮ್ಮ ಕೈಯಿಂದ ಹಚ್ಕೊಂಡು ಆ ಥರ, ಯಾಕಂದರೆ ನಾವು ಹಚ್ಕೊಂಡಾಗ ಒಣಗಿರುತ್ತಲ್ವ, ಸೊ ಹಂಗೆ ಉಜ್ಜಿಬಿಡಬಾರ್ದು, ನಿಧಾನಕ್ಕೆ ಆ ಥರ ಉಜ್ಕೊಂಡು ಅದನ್ನು ಹಸಿ ಕೈಯಿಂದ ಹಸಿ ಮಾಡ್ಕೊಂಡು ಅದನ್ನೆಲ್ಲ ಸ್ವಲ್ಪ ಹಸಿ ಮಾಡಿಬಿಟ್ಟು ಅದಾದಮೇಲೆ ವಾಶ್ ಮಾಡ್ಕೋಬೇಕು. ನೋಡಿ ನಾನು ಸ್ವಲ್ಪ ನೀರು ತಗೊಂಡು ಹಂಗೆ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ತೀನಿ. ನೋಡಿ ಆ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನ್ಯಾಚುರಲ್ ಕೂಡ ಹೌದು. ಡೈಲಿ ಹಚ್ಚೋದ್ರಿಂದ ಏನೂ ಸಮಸ್ಯೆ ಆಗಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂತ ಆಗೋದೇ ಇಲ್ಲ. ಯಾಕಂದರೆ ನಾವು ಊಟ ಮಾಡ್ತೀವಿ, ಮೊಸರನ್ನ ಸಾಂಬಾರು ಕೂಡ ಯೂಸ್ ಮಾಡ್ತೀವಿ. ಮತ್ತು ಪುರಾತನ ಕಾಲದಿಂದನೂ ಕೂಡ ಹಿಂದಿನ ಕಾಲದಲ್ಲಿ ಕೂಡ ಕೆಲವರೆಲ್ಲ ಅರಿಶಿನ ಬಳಸ್ತಿದ್ರು, ತುಂಬ ವೈಟಾಗಿ ಕಾಣಿಸ್ತಿದ್ರು. ಈಗ ನೋಡಿ ಡಿಫ್ರೆನ್ಸ್ ನೋಡಿ, ನಾನು ವಾಶ್ ಮಾಡ್ಕೊಂಡು ಬಂದಿದ್ಮೇಲೆ ಡಿಫ್ರೆನ್ಸ್ ನೋಡಿ, ಈ ಕೈನ ನೋಡಿ, ಈ ಕೈನ ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ. ಆಮೇಲೆ ಈಗ ಒಣಗಿ ಒರೆಸ್ಕೊಂಡು ಕೂಡ ತೋರಿಸ್ತೀನಿ ನೋಡಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ನಾನು ಯೂಸ್ ಮಾಡಿದ್ಮೇಲೆ ನಿಮಗೂ ಕೂಡ ಯೂಸ್ ಮಾಡ್ಬೇಕು ಅನಿಸ್ಬೇಕು. ಕೊನೆವರೆಗೆ ನೋಡ್ರೇ ನಿಮಗೆ ರಿಸಲ್ಟ್ ಕೂಡ ಗೊತ್ತಾಗೋದು. ನೋಡಿ ಎರಡು ಕೈನ ಜೋಡಿಸಿ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಒಂದೇ ಒಂದು 40 ಮಿನಿಟ್ಸ್, ಜಸ್ಟ್ ಒಂದು 40 to 1 ಅವರ್ಗೆ ಇಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಡೈಲಿ ಯೂಸ್ ಮಾಡೋದ್ರಿಂದ ಇನ್ನೂ 100% ವೈಟ್ ಅಂತ ಕಾಣಿಸುತ್ತೆ. ನೋಡಿ ಆ ಥರ ಟವಲ್ ಒದ್ದೆ ಆಗಿರೋದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕೂಡ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಅದರಿಂದ ನಾನು ಒಂದೇ ಕೈಗೆ ಆ ಪ್ಯಾಕ್ ಹಚ್ಚಿರೋದು. ನೋಡಿ ಆ ಕೈ ನೋಡಿ, ಈ ಕೈ ನೋಡಿ ಯಾವ ಥರ ಡಿಫ್ರೆನ್ಸ್ ಕಾಣಿಸ್ತಿದೆ. ಮತ್ತು ಬ್ಯಾಕ್ ಕ್ಯಾಮ್ರಾದಲ್ಲೂ ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಯಾಕಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ನೀಟಾಗಿ ಕ್ಲಿಯರಾಗಿ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲೂ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ಕಡೆ ನಾನು ಹಚ್ಕೊಂಡಿದ್ದು, ನಾನು ನೋಡಿ ಫೇಸ್ ಇದು ಪ್ಯಾಕ್ ಅಪ್ಲೈ ಮಾಡ್ತಕ್ಕಂಥ ಕೈ ನೋಡಿ, ಅಲ್ಲಿ ನೋಡಿ ಇಲ್ಲಿ ನೇಲ್ ಪಾಲಿಶ್ ಹಚ್ಚಿದ್ದೀನಲ್ವ, ಆ ಕೈಗೆ ನಾನು ಹಚ್ಕೊಂಡಿದ್ದು ನಿಮಗೆ. ಇವಾಗ ನೋಡಿ ಆ ಕೈ ನೋಡಿ, ಈ ಕೈ ನೋಡಿ ಆ ಥರ ಎಷ್ಟು ಇದು ಅನಿಸುತ್ತೆ ನೋಡಿರಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. ಈ ಕೈ ಡಿಫ್ರೆನ್ಸ್ ನೋಡಿ, ಈ ಕೈ ಡಿಫ್ರೆನ್ಸ್ ನೋಡಿ. ನೋಡಿ ಎಷ್ಟು ಒಂದೇ ದಿನ ನಾನು ಇಷ್ಟು ದಿನ ಹಚ್ಚಿಲ್ಲ, ಸ್ವಲ್ಪ ದಿನ ಗ್ಯಾಪ್ ಬಿಟ್ಟಿದ್ದೆ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಟ್ಯಾನ್ ಆಗಿರೋದಕ್ಕೆ ನಾನು ಕೂಡ ಯೂಸ್ ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ. ಜಸ್ಟ್ ನಾನು ಸುಳ್ಳು ಹೇಳ್ತಿಲ್ಲ, ಒಂದು ಇದೇ ಫಸ್ಟ್ ಮತ್ತೆ ಹಚ್ಚಿರೋದು, ಅಂದರೆ ಹಚ್ಚಿದ್ದೆ ಹಿಂದೆ ಅಲ್ಲ, ಬಟ್ ಸ್ವಲ್ಪ ದಿನ ಗ್ಯಾಪ್ ಆದಮೇಲೆ ಮತ್ತೆ ಟ್ಯಾನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಬೇಸಿಗೆ ಆಗಿರೋದ್ರಿಂದ. ಈಗ ನೋಡಿ ಡಿಫ್ರೆನ್ಸ್ 100% ರಿಸಲ್ಟ್ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. Thank you for watching.